kuladalli keelyavudo ಸಿನಿಮಾ ಮೂಲಕ ಬರ್ತಾ ಇದ್ದೀರಾ, ಹೀರೋ ಆಗ್ತಿದ್ದೀರಾ. ಅದೇ ಫಸ್ಟ್ ಸ್ಮಾಲ್ ಸ್ಕ್ರೀನು, ಈಗ ಬಿಗ್ ಸ್ಕ್ರೀನು, ಜವಾಬ್ದಾರಿ ಜಾಸ್ತಿ ಆಯ್ತಾ?
ಜಾಸ್ತಿ ಆಗಿದೆ ಮೇಡಮ್, ಜಾಸ್ತಿ ಆಗಿದೆ. ಮುಂಚೆ ಹೆಂಗೋ ಇದ್ಬಿಟ್ಟಿದೆ. ಆ, ಎಲ್ಲ ಒಳ್ಳೆ ಟೀಮ್ ಆಗಿದೆಯಪ್ಪ, ಏನಪ್ಪ ಯಾವಾಗ ರಿಲೀಸು, ಚೆನ್ನಾಗಿ ಹೊರಗಡೆ ಪ್ರಮೋಷನ್ ಆಗ್ತಿದೆ ಅಂತಾರಲ್ಲ, ಅದೇ ನಮಗೆ ರಿಸಲ್ಟ್. ಅವ್ರು ಕೇಳ್ದಾಗೆಲ್ಲ ಭಯ ಸ್ಟಾರ್ಟ್ ಆಗ್ತಿರುತ್ತೆ.
ಪ್ರತಿಯೊಂದು ಕಂಪ್ಲೀಟ್ ಪ್ಯಾಕೇಜ್ ಇರುವಂತಹ ಸಿನಿಮಾ ಇದು. ಹೇಗೆ ನಿಮಗೆ ಇದು ಸಿನಿಮಾ ಈ ಥರ ಮಾಡ್ತಿದೀವಿ ಅಂದಾಗ ನೀವು ಏನು ತಲೆಯಲ್ಲಿ ಓಡ್ತಾ ಇತ್ತು ನಿಮಗೆ?
ಅಲ್ಲ, ರೋಗಿ ಬಯಸಿದ್ದು ಏನೋ ಇದೆಯಲ್ಲ, ಅದ ವೈದ್ಯರು ಹೇಳಿದ್ದು ಹಾಲು ಅನ್ನೋ ಆ ಥರ ನನಗೆ ನಾನು ಏನು ಅನ್ಕೊಂಡಿದ್ದೆ ಅದೇ ಥರ ಸಿಕ್ತು ಮೇಡಮ್. ಕಾಮಿಡಿ ವಿತ್ ಆಕ್ಷನ್ನು, ಇದು ಎಲ್ಲ ಪ್ರತಿಯೊಂದು ಮಿಕ್ಸ್ ಲವ್ ಸ್ಟೋರಿ. ನನಗೆ ಈ ಥರ ಲವ್ ಸ್ಟೋರಿ ನಂಗೆ ಎಲ್ಲೂ ಸಿಕ್ಕಿರಲಿಲ್ಲ. ಒಳ್ಳೆ ಮುದ್ದಾಗಿ ಒಂದು ಕ್ಯೂಟ್ ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಇದೆ. ಮೌನ ಗುಡ್ಡ ಮನೆಯವ್ರದ್ದು ನಂದು ಲವ್ ಸ್ಟೋರಿ ನೋಡಿದ್ರೆ ನಿಜವಾಗ್ಲೂ ಸ್ಕ್ರೀನಲ್ಲಿ ವಿಸಿಲ್ ಬರ್ತಾರೆ, ಅಷ್ಟು ಚೆನ್ನಾಗಿದೆ.
ಈಗ ನಿಮ್ಮ ಸಿನಿಮಾ ಮೇಲೆ ನಿರೀಕ್ಷೆಗಳು ಜಾಸ್ತಿ ಇದೆ, ಹಾಗೆ ನಿಮಗೆ ಜವಾಬ್ದಾರಿನೂ ಜಾಸ್ತಿ ಇದೆ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡನ್ನ ನೀವು ಟೈಟಲ್ ಆಗಿ ಇಟ್ಕೊಂಡಿದ್ದೀರಾ.
ನಮ್ಮ kuladalli keelyavudo ಆಲ್ಮೋಸ್ಟ್ ನಾವು ಆರ್ಕೆಸ್ಟ್ರಾದಲ್ಲೆಲ್ಲ ಬೇಸಿಕಲಿ ಆ ಸಾಂಗ್ ಆಡ್ದವ್ರು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ. ಅದಕ್ಕೆ ಆಡಬೇಕು ಅಂದ್ರೆ ಅದನ್ನು ಔಟ್ಪುಟ್ ಅದಕ್ಕೊಬ್ರು ಅಧಿಪತಿ ಇರ್ತಾರಲ್ಲ, ಅದರ ಅಣ್ಣವರೇ. ನಮಗೆ ಟೈಟಲ್ ಸಿಕ್ಕಿದ್ದು ಅಣ್ಣವ್ರ ಮನೆ ಕಡೆಯಿಂದ ಒಂದು ಸಿಕ್ಕಿದಾಗ ನಮಗೆ ಅಣ್ಣವರೇ ಸಪೋರ್ಟ್ ಮಾಡ್ದ ಅಂತ ಒಂದು ಫೀಲ್. ಇನ್ನೊಂದು ಡಬಲ್ ಖುಷಿ ಏನಂದರೆ ಈ ಟೈಟ್ಲು ಶಿವಣ್ಣವ್ರಿಗೆ ಈ ಟೈಟ್ಲ್ ಅಂತೆ ನಮ್ಮ ಭಟ್ರು ಸರ್.
ನಮ್ಮ ಜೊತೆ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೆನೂರು ಮನು ಅವರಿದ್ದಾರೆ. ಇವ್ರ ಬಗ್ಗೆ ನಾನು ನಿಮಗೆ ಹೆಚ್ಚಾಗಿ ಹೇಳಬೇಕಾಗಿಲ್ಲ. ಇವ್ರನ್ನ ನೀವು ಸಾಕಷ್ಟು ಬಾರಿ ಟಿ ವಿಯಲ್ಲಿ ನೋಡಿದ್ದೀರಾ, ನಕ್ಕಿದ್ದೀರಾ, ಅವರ ಕಾಮಿಡಿನ ಆನಂದಿಸಿದ್ದೀರಾ. ಇವತ್ತು ಅವರು ಸಿನಿಮಾ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಆ ಸಿನಿಮಾ ಅಪ್ಡೇಟ್ನ ನಾವು ಅವ್ರ ಹತ್ರನೇ ಕೇಳೋಣ. ಸರ್ ನಮಸ್ಕಾರ. ಈಗ kuladalli keelyavudo ಸಿನಿಮಾ ಮೂಲಕ ಬರ್ತಾ ಇದ್ದೀರಾ, ಹೀರೋ ಆಗ್ತಿದ್ದೀರಾ. ಅದೇ ಫಸ್ಟ್ ಸ್ಮಾಲ್ ಸ್ಕ್ರೀನು, ಈಗ ಬಿಗ್ ಸ್ಕ್ರೀನು, ಜವಾಬ್ದಾರಿ ಜಾಸ್ತಿ ಆಯಿತಾ?
ಜಾಸ್ತಿ ಆಗಿದೆ ಮೇಡಮ್, ಜಾಸ್ತಿ ಆಗಿದೆ. ಮುಂಚೆ ಹೆಂಗೆಂಗೋ ಇದ್ಬಿಟ್ಟಿದೆ, ಈಗ ಸ್ವಲ್ಪ ಜಾಸ್ತಿ ಆಗಿದೆ. ಹೋಗೋರು ಬರೋರೆಲ್ಲ ಕೇಳಿದಾಗ ನಿಮ್ಮ ಸಿನಿಮಾ ಯಾವಾಗ ರಿಲೀಸು, ಟೈಟ್ಲು ಚೆನ್ನಾಗಿದೆ, ನಿಮಗೆ ಬ್ಯಾಕ್ಗ್ರೌಂಡು ಒಂದು ಸ್ವಲ್ಪ ಭಟ್ರು ಸರ್ ಇದ್ದಾರೆ, ನಿಮ್ಗೆ ರಾಮನಾರಾಯಣ್ ಸರ್ ಸಿಕ್ಕಿವ್ರೆ, ಅಷ್ಟು ಸಿನಿಮಾ ಮಾಡಿದವರು, ಇನ್ನು ಚೆನ್ನಾಗಿ ಪ್ರಮೋಷನ್ ಆಗ್ತಿರೋದ್ರಿಂದ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿವ್ರೆ, ನಮ್ಮ ಸಂತೋಷ್ ಸರ್ ಬ್ರದರು, ಎಲ್ಲ ಒಳ್ಳೆ ಟೀಮ್ ಆಗಿದೆಯಪ್ಪ, ಏನಪ್ಪ ಯಾವಾಗ ರಿಲೀಸು, ಚೆನ್ನಾಗಿ ಹೊರಗಡೆ ಪ್ರಮೋಷನ್ ಆಗ್ತಿದೆ ಅಂತಾರಲ್ಲ, ಅದೇ ನಮಗೆ ರಿಸಲ್ಟ್. ಅವ್ರು ಕೇಳ್ದಂಗೆಲ್ಲ ಭಯ ಸ್ಟಾರ್ಟ್ ಆಗ್ತಿರುತ್ತೆ. ಅವ್ರು ಹಿಂಗೆ ಕೇಳ್ತಾರಲ್ಲ, ಈ ಮಟ್ಟಕ್ಕೆ ಪ್ರಮೋಷನ್ ಆಗಿದೆಯಲ್ಲ, ನಾವು ಹೆಂಗೆ ಕೊಡ್ಬೇಕು ಸಿನಿಮಾ, ಏನು ಕತೆ ಅಂತ. ಬಟ್ ಏನು ಅನ್ಕೊಂಡವ್ರೆ ಅದನ್ನು ಮೀರಿ ನಾವು ಒಳ್ಳೆ ಕತೆ, ಒಳ್ಳೆ ಡೈಲಾಗು, ಒಳ್ಳೆ ಆ್ಯಕ್ಷನ್ನು, ಒಳ್ಳೆ ಡ್ಯಾನ್ಸು ಎಲ್ಲ ಚೆನ್ನಾಗಿದೆ.
ಅಲ್ಲ, ಎಂಟ್ರಿ ಅಂತಂದರೆ ಯೂಶ್ವಲ್ ಆಗಿ ತುಂಬ ಹೀರೋಗಳು ಕೇಳ್ಕೊಳ್ಳೋದು ನಮ್ಗೆ ಕಮರ್ಷಿಯಲ್ ಸಿನಿಮಾ ಬೇಕು, ಕಮರ್ಷಿಯಲ್ ಹಿಟ್ ಕೊಡಬೇಕು ಅಂತ. ನಿಮಗೆ ಲಕ್ಕಿಲಿ ಆ ಕಮರ್ಷಿಯಲ್ ಸಿನಿಮಾ ಸಿಕ್ಕಿದೆ. ಆ್ಯಕ್ಷನ್ ಇದೆ, ಲವ್ ಇದೆ, ಪ್ರತಿಯೊಂದು ಅಂದರೆ ಫ್ಯಾಮಿಲಿ ಓರಿಯೆಂಟೆಡ್, ಜಾತಿ ಮತ ಪ್ರತಿಯೊಂದು ಕಂಪ್ಲೀಟ್ ಪ್ಯಾಕೇಜ್ ಇರುವಂತಹ ಸಿನಿಮಾ ಇದು. ಹೇಗೆ ನಿಮಗೆ ಇದು ಸಿನಿಮಾ ಈ ಥರ ಮಾಡ್ತಿದ್ದೀವಿ ಅಂದಾಗ ನೀವು ಏನು ತಲೆಯಲ್ಲಿ ಓಡ್ತಾ ಇತ್ತು ನಿಮಗೆ?
ಮೇಡಮ್, ನಾವು ಅದೇ ರೋಗಿ ಬಯಸಿದ್ದು ಹಾಲುವನ್ನ ಅಲ್ಲ, ರೋಗಿ ಬಯಸಿದ್ದು ಏನೋ ಇದಿಲ್ಲ, ಅದ ವೈದ್ಯರು ಹೇಳಿದ್ದು ಹಾಲು ಅನ್ನೋ ಆ ಥರ ನನಗೆ ನಾನು ಏನು ಅನ್ಕೊಂಡಿದ್ದೆ ಅದೇ ಥರ ಸಿಕ್ತು ಮೇಡಮ್.
ನಾವು ವೈದ್ಯ ಹೇಳಿದ್ದು.
ಒಂದು ಕಮರ್ಷಿಯಲ್ ಹೀರೋಗಿ ಆಚೆ ಬರಬೇಕು ಅಂದ್ಕೊಂಡೆ. ಒಂದು ಕೆಲವೆಲ್ಲ ಸಿನಿಮಾಗಳು ಮಾಡಿದೆ, ಕೆಲವು ಫುಲ್ಲು ಕಾಮಿಡಿಯಾಗಿ ಮಾಡಿದೆ, ಯಾಕೆ ಫುಲ್ಲು ವರ್ಕ್ ಆಗಲಿಲ್ಲ. ಇನ್ನೊಂದೇನೋ ಮಾಡಿದೆ, ಅದು ವರ್ಕ್ ಆಗಿಲ್ಲ. ಬಟ್ ಇದರಲ್ಲಿ ಕಾಮಿಡಿ ವಿತ್ ಆ್ಯಕ್ಷನ್ನು ಇದು ಎಲ್ಲ ಪ್ರತಿಯೊಂದು ಮಿಕ್ಸು, ಲವ್ ಸ್ಟೋರಿ. ನನಗೆ ಈ ಥರ ಲವ್ ಸ್ಟೋರಿ ನಂಗೆ ಎಲ್ಲೂ ಸಿಕ್ಕಿರಲಿಲ್ಲ. ಒಳ್ಳೆ ಮುದ್ದಾಗಿ ಒಂದು ಕ್ಯೂಟ್ ಕ್ಯೂಟಾಗಿರೋ ಲವ್ ಸ್ಟೋರಿ ಇದೆ. ಮೌನ ಗುಡ್ಡ ಮನೆಯವ್ರದ್ದು ನಂದು ಲವ್ ಸ್ಟೋರಿ ನೋಡಿದರೆ ನಿಜವಾಗ್ಲೂ ಸ್ಕ್ರೀನಲ್ಲಿ ವಿಸಿಲ್ ಬರ್ತಾರೆ, ಅಷ್ಟು ಚೆನ್ನಾಗಿದೆ.
ಸರ್, ಈಗ ದೊಡ್ಡ ದೊಡ್ಡ ಸ್ಟಾರ್ ನಟಗಳಿಗೆ ಆ್ಯಕ್ಷನ್ ಕಟ್ ಹೇಳಿರೋದು ರವಿನಾರಾಯಣ್ ಅವರು, ಇವಾಗ ರಾಮ್ ನಾರಾಯಣ್ ಸರ್ ಅವರು ಈಗ ನಿಮಗೆ ಆ್ಯಕ್ಷನ್ ಕಟ್ ಹೇಳ್ತಾ ಇದ್ದಾರೆ.
ಹೌದು ಹೌದು, ರಾಮನಾರಾಯಣ್ ಸರ್.
ಅದು ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ ಅಂತ?
ಮೇಡಮ್, ಅವರು ಇನ್ನೂ ಹತ್ತು ಸಿನಿಮಾ ಮಾಡಿ ಎಲ್ಲ ದೊಡ್ಡ ದೊಡ್ಡವ್ರಿಗೆ ಆ್ಯಕ್ಷನ್ ಕಟ್ ಹೇಳಿ ಇನ್ನೂ ಆರುನೂರು, ಈಗಲೇ ಆರುನೂರು ಸಾಂಗ್ ಬರೆದಿದ್ದಾರೆ, ಒಂದು ಐವತ್ತು ಸಿನಿಮಾ ಡೈಲಾಗ್ ರೈಟಿಂಗ್ ಆಗಿದೆ. ಅವ್ರು ಇನ್ನೇನೇ ಬರೆದು ಏನೇ ದೊಡ್ಡ ಮಟ್ಟಕ್ಕೆ ಇದು ಮಾಡಿದ್ರು ಕೂಡ ಅವ್ರು ಅದೇ ಥರ ಇರ್ತಾರೆ ಮೇಡಮ್. ಅದೊಂದು ನಿಜವಾಗ್ಲೂ ಅವರು, ನಾನು ಹೇಳ್ತಾ ಇರ್ತೀನಿ ಸರ್ ಇಷ್ಟೆಲ್ಲ ಇದ್ದರೂ ನೀವು ಸೈಲೆಂಟಾಗಿರ್ತೀರಲ್ಲ ಸರ್ ಅಂತ. ಇಲ್ಲ ಗುರುವೇ, ಯಾವುದನ್ನು ತೋರಿಸ್ಕೋಬಾರ್ದು ಅಂತ. ಅದೊಂಥರ ತುಂಬಿದ ಕೂಡ ತುಳ್ಕಲ್ಲ ನನಗೆ. ನಿಜವಾಗ್ಲೂ ಅವ್ರ ಬಗ್ಗೆ ಒಂದು ಒಳ್ಳೆ ಖುಷಿ ಇದೆ. ನಾನು ಕೆಲವ್ರನ್ನೆಲ್ಲ ನೋಡಿದೆ, ಯಾರು ಡೈರೆಕ್ಷನ್ ಕೆಲವ್ರನ್ನೆಲ್ಲ ನಾನು ಒಂದು ಐದಾರು ಸಿನಿಮಾ ಮಾಡ್ಕೊಬಂದೆಲ್ಲ, ಕೆಲವರೆಲ್ಲ ಏನೂ ಗೊತ್ತಿರಲ್ಲ, ಅವರೆಲ್ಲ ಕಾಲ್ಮ ಕಾಲು ಹಾಕೊಂಡು ಕೂತ್ಕೋತಾರೆ ಇವತ್ತು. ಅಂಥದ್ರಲ್ಲಿ ಇಷ್ಟೆಲ್ಲ ಗೊತ್ತಿದ್ದು ಇವರು ಒಂದು ಡೀಸೆಂಟಾಗಿ ಒಂದು ಸಿಂಪಲಾಗಿ ಬರ್ತಾರೆ ಅಂದರೆ ನಿಜವಾಗ್ಲೂ ಅದು ಗ್ರೇಟ್ ನಮಗೆ ರಾಮನಾರಾಯಣ್ ಸರ್. ನಾನು ಸುಮ್ಮನೆ ಹೊಗ್ಳಕ್ಕಿಂತ ಏನೋ ಟಾಪ್ ಹಾಕಿಸ್ತಿಲ್ಲ, ಮನಸ್ಸಿಂದ ಹೇಳ್ತೀನಿ, ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ರು.
ಅದರಲ್ಲೂ ಕಮರ್ಷಿಯಲ್ ಡೈರೆಕ್ಟರು, ಇವಾಗ ನೀವು ಕಮರ್ಷಿಯಲ್ ಹೀರೋ.
ಓಯ್ ಅಯ್ಯೋ ಅಯ್ಯೋ, ಅಲ್ಲಿ ಈ ಯೋಗರಾಜ್ ಸರ್ದು ಒಂಥರ ಜಾನರ್ ಬರುತ್ತೆ, ಅವ್ರದ್ದು ಒಂಥರ ಲವ್ ಸ್ಟೋರಿ, ಅವ್ರದ್ದು ಒಂಥರ ತುಂಟಾಟ ತರಲೆ ಆಟ ಎಲ್ಲ ಇರುತ್ತೆ. ಅದ್ರ ಜೊತೆ ಇವ್ರದ್ದು ಕಮರ್ಷಿಯಲ್, ಎರಡೂ ಮಿಕ್ಸಿಲಿ ಹಾಕಿ ರುಬ್ಬಿ ಔಟ್ಪುಟ್ ಏನು ಬರುತ್ತೋ ಅದು ಮಡೆನೂರು ಮನುನೇ.
ಈಗ ಭಟ್ರಿದ್ದಾರೆ ಅಂದರೂ ಅಲ್ಲೊಂದು ಸ್ವಲ್ಪ ಫನ್ ಇರುತ್ತೆ ಸರ್. ಅವರ ಪಂಚಿಂಗ್ ಡೈಲಾಗ್ಸ್ ಆಗಿರ್ಬೋದು ಅಥವಾ ಅವ್ರ ಅವರ ಕತೆ ಒಂಥರ ತುಂಬ ಡಿಫ್ರೆಂಟಾಗೇ ಇರುತ್ತೆ. ಅದು ಜನ ಆಲ್ರೆಡಿ ಆ ಕತೆಗಳನ್ನು ಈಗಾಗಲೇ ಈ ಥರನೂ ಮಾಡ್ಬೋದಾ ಅನ್ನೋ ರೀತಿಯಲ್ಲಿ ಕೊಟ್ಟಿದ್ದಾರೆ. ಈಗ ನಿಮ್ದೊಂಥರ ಫುಲ್ ಪ್ಯಾಕ್ಡು, ಅಂದರೆ ನಾವು ಪೋಸ್ಟರ್ ನೋಡ್ತಿದ್ವಿ, ಹನುಮಾನ್ ಎಲ್ಲ ಇದ್ದಾರೆ, ಹಾಗೆ ನಿಮ್ಮ ಕತ್ತ ಮೇಲೆ ಕೂಡ ಅದು ಹನುಮಾನ್ ಗದೆ ಇದೆ, ಕೈಯಲ್ಲೂ ಗದೆ ಇದೆ.
ಗದೆ
ಹೇಳಿ ನಿಮ್ಮ ಪಾತ್ರದ ಬಗ್ಗೆ ಹೇಳಿ
ಇದು ಒಂಥರ ನಮಗೆ ಮೇಯ್ನ್ ಆಶೀರ್ವಾದ ಆಂಜನೇಯ. ಆಂಜನೇಯ ಒಂದು ಫಂಕ್ಷನಿಗೆ ಹೋದಾಗ ನಮಗೆ ಸಂತೋಷ್ ಸರ್ ನಮ್ಮ ಬ್ರದರ್ ಒಂದು ಫಂಕ್ಷನಿಗೆ ಕರೆದಿದ್ರು. ಅಲ್ಲಿ ಸಿನಿಮಾ ಮಾಡಬೇಕು ಅನ್ನೋ ಒಂದು ಡಿಸ್ಕಷನ್ ಹುಟ್ಟಿತು. ಮನು ಪ್ರೊಡ್ಯೂಸ್ ಮಾಡೋಣ, ಚೆನ್ನಾಗಿ ಮಾಡೋಣ ಅಂತ ಅಂದರು. ಅಲ್ಲಿಂದ ಯೋಗರಾಜ್ ಭಟ್ರು ಸರ್ ಒಂದು ಕನೆಕ್ಟ್ ಆದರು. ಅವರು ಒಂದು ಒಳ್ಳೆ ಕತೆ ಕೊಡ್ತೀನಿ, ಹುಡುಗ ಕಾಮಿಡಿ ಕಿಲಾಡಿಲಿ ಚೆನ್ನಾಗಿ ಮಾಡಿದ್ದಾನೆ, ಇವ್ನಿಗೊಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಒಂದು ತೊಟ್ಟ ಚೆನ್ನಾಗಿ ಅವ್ನು ಬೆಳೆಸೋಣ ಅಂತ ಅಂದರು. ಅಲ್ಲಿಂದ ಇಬ್ಬರದ್ದು ಒಂದು ಕೆಮಿಸ್ಟ್ರಿ ವರ್ಕ್ ಆಗಿ ಒಂದು ರಾಮನಾರಾಯಣ್ ಸರ್ ಸಿಕ್ಕಿದ್ರು. ಆಮೇಲೆ ಎಲ್ಲರೂ ಸೇರಿ ಒಂದು ಟೀಮ್ ಬಿಲ್ಡ್ ಮಾಡಿ ಒಂದು ಒಳ್ಳೆ ಚೆನ್ನಾಗಾಯಿತು. ಅದಕ್ಕೊಂದು ಹೀರೋಯಿನ್ ಬೇಕು, ಅದಕ್ಕೆ ನಮ್ಮ ರಾಮಾಚಾರಿ ಸೀರಿಯಲ್ ಹೀರೋಯಿನ್ನು ಮೌನ ಗುಡ್ಡೆಮನೆಯವರು ಅಲ್ಲೇ ಇದ್ದಾರೆ ನೋಡಿ, ಅವರು ಸಿಕ್ಕಿದ್ರು. ತುಂಬ ಚೆನ್ನಾಗಿ ವರ್ಕ್ ಆಯಿತು ಮೇಡಮ್ ಇದರಲ್ಲಿ.
ಸರ್. ಹಾಗೆ ಇವಾಗ ನಿಮ್ಮ ಸಿನಿಮಾ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ. ಎಷ್ಟರ ಮಟ್ಟಿಗೆ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂತಂದರೆ, ಈ ಸಿನಿಮಾಲು ಕಾಮಿಡಿ ಎಲಿಮೆಂಟ್ಸ್ ಇರುತ್ತಾ ಅಂದರೆ, ಮನು ಅಂತಂದರೆ ಅವ್ರು ಸಖತ್ತಾಗಿ ಕಾಮಿಡಿ ಮಾಡ್ತಾರಪ್ಪ ಅನ್ನೋದು ಈಗಾಗಲೇ ಜನ ಕೂತ್ಕೊಂಡ್ಬಿಟ್ಟಿದೆ.
ಹೇಗೆ ನೀವು ಇವಾಗ ಪ್ರಮೋಷನ್ಸು ತುಂಬ ಅದ್ಭುತವಾಗಿ ಮಾಡ್ತಾ ಇರ್ತೀರಾ, ಯಾಕೆ ನಿಮ್ಮ ಸಿನಿಮಾ ನೋಡಬೇಕು?
ಗೊತ್ತಾಗಿದೆ ಮೇಡಮ್, ಹೊರಗಡೆ ಆಡಿಯನ್ಸಲ್ಲಿ ನಾವು ಪಬ್ಲಿಕ್ಕಿಗೆ ಹೋದರೆ ಮುಂಚೆ ಸರ್ ಕಾಮಿಡಿಲಿ ಚೆನ್ನಾಗಿ ಮಾಡಿದ್ರಿ, ಮೊನ್ನೆ ಯಾವುದೋ ಸ್ಟೇಜಿಗೆ ಬಂದು ಚೆನ್ನಾಗಿ ಮಾಡಿದ್ರಿ ಅಂತಂದರು. ಈಗೆಲ್ಲ ಸಿನಿಮಾ ಯಾವಾಗ ರಿಲೀಸಾ, ಯಾವುದು ಸರ್, ಸುಮ್ಮನೆ ನಾನು ಕೇಳೋದು, ಡೌ ಮಾಡೋದು, ಯಾವುದು ಸರ್ ಯಾವುದೊಂದು ಕುಲದಲ್ಲಿ ಅವ್ರ ಬಾಯಲ್ಲಿ ಹೇಳಲಿ ಅಂತ ನನಗೆ ಗೊತ್ತಾಗಬೇಕಲ್ಲ ಜಡ್ಜ್ಮೆಂಟು. ನಮ್ಮ ನಮ್ಮವ್ರು ಹೇಳೋದು ಬೇರೆ, ಎಲ್ಲರಿಗೂ ಗೊತ್ತಿರುತ್ತೆ ಸಿನಿಮಾ ಮಾಡ್ತಾನೆ ಅಂತ. ಬಟ್ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದವರು, ಮನೇಲಿದ್ದವರು, ಅಫಿಷಿಯಲ್ಸ್ ಎಲ್ಲ ಇವತ್ತು kuladalli keelyavudo ಮನುವತ ನೋಡಿ ಅದರ ಒಂದು ಹೆಸರು ಹೇಳೋದು ತುಂಬ ಕಷ್ಟ. ಹಾಗಾಗಿ ನಾವೆಲ್ಲೋ ಒಂದು ಕಡೆ ತಲುಪಿದ್ದೀವಿ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಈ ಸಿನಿಮಾದ ಪ್ರಮೋಷನ್ ಈಗೇನು ಎಲ್ಲ ರಿಲೀಸ್ ಅಂತ ಅಂದ್ಕೊಂಡವ್ರೆ, ರಿಲೀಸ್ ಆಗದಲ್ಲೇ ಈ ಮಟ್ಟಕ್ಕೆ ಪ್ರಮೋಷನ್ ಮಾಡ್ತಾಯಿದ್ದೀರಾ ಅಂತ. ಇದು ಇನ್ನೂ ಪ್ರಮೋಷನ್ ಚಿಕ್ಕದಾಗಿ ಮಾಡಿದ್ದೀವಿ, ಬಟ್ ಜನಗಳಿಗೆಲ್ಲ ದೊಡ್ಡದು ಅಂತ ಅನಿಸಿದೆ. ಬಟ್ ಇನ್ನೂ ದೊಡ್ಡ ಮಟ್ಟಕ್ಕೆ ಪ್ರಮೋಷನ್ ಆಗುತ್ತೆ. ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದವೆ. ಮನೋಮೂರ್ತಿ ಸರ್ ಸಾಂಗ್ ಚೆನ್ನಾಗಿ ಬರೋ ಹೊತ್ತಿಗೆ ಒಳ್ಳೆ ರೈಟಿಗೆ ನಮ್ಮ ಸಾಂಗ್ನ ತಗೊಂಡಿದ್ದಾರೆ, ಒಳ್ಳೆ ರೈಟಿಗೆ ಅಮೌಂಟ್ ಪೇ ಮಾಡಿ ತಗೊಂಡಿದ್ದಾರೆ. ತುಂಬ ಖುಷಿಯಾಗುತ್ತೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಸಾಂಗ್ ಬಿಡ್ತೀವಿ ಸಾಂಗ್ ಬಿಡ್ತೀವಿ ಒಂದು ಮುಂದಿನ ತಿಂಗಳಲ್ಲಿ ಯಾವ ಡೇಟಿಗೆ ರಿಲೀಸ್ ಮಾಡ್ತೀವಿ ಅನ್ನೋದನ್ನು ನಾವು ಅನೌನ್ಸ್ ಮಾಡ್ತೀವಿ ಮೇಡಮ್.
ಸರ್, ಹಾಗೆ ಈಗ ನಿಮ್ಮ ಸಿನಿಮಾ ಮೇಲೆ ನಿರೀಕ್ಷೆಗಳು ಜಾಸ್ತಿ ಇದೆ, ಹಾಗೆ ನಿಮಗೆ ಜವಾಬ್ದಾರಿನೂ ಜಾಸ್ತಿ ಇದೆ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡನ್ನು ನೀವು ಟೈಟಲ್ ಆಗಿ ಇಟ್ಕೊಂಡಿದ್ದೀರಾ. ಆ ಜವಾಬ್ದಾರಿ ನಿಮಗೆ ಅಂದರೆ ಅದು ವೆಯ್ಟೇಜ್ ಅಂತಾರಲ್ಲ, ಆ ಸಾಂಗಿಗೆ ಆ ವೆಯ್ಟೇಜ್ ಇದೆ.
ತುಂಬ
ಇದ್ರ ಬಗ್ಗೆ ಏನು ಹೇಳ್ತೀರಾ? ಈ ಹೆಸರೇ ಯಾಕೆ ತಗೊಂಡ್ರು ಅಂತ
ಮೇಡಮ್, kuladalli keelyavudo ಆಲ್ಮೋಸ್ಟ್ ನಾವು ಆರ್ಕೆಸ್ಟ್ರಾದಲ್ಲೆಲ್ಲ ಬೇಸಿಕಲ್ಲಿ ಆ ಸಾಂಗ್ ಆಡಿದವರು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ. ಅದಕ್ಕೆ ಆಡಬೇಕು ಅಂದ್ರೆ ಅದನ್ನು ಔಟ್ಪುಟ್ಟು ಅದಕ್ಕೊಬ್ಬರು ಅಧಿಪತಿ ಇರ್ತಾರಲ್ಲ, ಅದರ ಅಣ್ಣವರೇ, ಅವ್ರ ಫ್ಯಾಮಿಲಿ. ಆ್ಯಕ್ಚುಲಿ ನೀವು ನಂಬಲ್ಲ, ನಮ್ಮ ಸಂತೋಷ್ ಸರ್ ಮನೇಲಿ ಅಣ್ಣವ್ರ ಮನೆ ಫೋ ಅಣ್ಣವ್ರದ್ದು ಫೋಟೋ ಇದೆ. ಆ್ಯಕ್ಚುಲಿ ಅವರು ಅವರಿಗೆ ಪರಮ ಭಕ್ತರು, ಫ್ಯಾನ್, ನಾವು ಫ್ಯಾನೇ, ಎಲ್ಲ ಇಡೀ ನಮ್ಮ ಟೀಮ್ ರಾಮನಾರಾಯಣ್ ಸರ್ ಸಮೇತ ಎಲ್ಲರೂ ಅವ್ರಿಗೆ ಫ್ಯಾನು. ನಮಗೆ ಟೈಟ್ಲ್ ಸಿಕ್ಕಿದ್ದು ಅಣ್ಣವ್ರ ಮನೆ ಕಡೆಯಿಂದ ಒಂದು ಸಿಕ್ಕಿದಾಗ ನಮಗೆ ಅಣ್ಣವರೇ ಸಪೋರ್ಟ್ ಮಾಡ್ದ ಅಂತ ಒಂದು ಫೀಲು. ಇನ್ನೊಂದು ಡಬಲ್ ಖುಷಿ ಏನಂದರೆ, ಈ ಟೈಟ್ಲು ಶಿವಣ್ಣವ್ರಿಗೆ ಇಟ್ಟಿದ್ದ ಟೈಟ್ಲ್ ಅಂತೆ ನಮ್ಮ ಭಟ್ರು ಸರ್. ಅದನ್ನು ಅಲ್ಲಿ ಶಿವಣ್ಣಗೆ ಇಟ್ಟಿದ್ದೀನಿ ಕಣೋ ಕೇಳಬೇಕು ಅಂತಂದರು. ಆದರೂ ಕೇಳೋಕ್ಕಿಂತ ಮುಂಚೆ ಅವ್ರ ಪಕ್ಕ ಸಪೋರ್ಟ್ ಮಾಡ್ತಾರೆ, ನಿಂಗೆ ನೀನು ಇಟ್ಕೊಂಬಿಡು ಚೆನ್ನಾಗಿದೆ ನಿನ್ನ ಟೈಟ್ಲ್ ಇದು ಅಂದರು. ಶಿವಣ್ಣವ್ರು ಕೇಳಿದ್ರಂತೆ ಟೈಟ್ಲು ಇವ್ರು ಹೇಳಿದನ್ನು ಕೊಡ್ತಾಯಿದ್ದೀನಿ ಅಂತ. ಆಗ ಹೊಸಬ್ರಲ್ವಾ ಬೆಳೀಲಿ ಬಿಡಿ ಬಿಟ್ರೆ ಒಳ್ಳೇದಾಗಲಿ ಅಂತ ಅಂದ್ರಂತೆ. ನಿಜವಾಗ್ಲೂ ಖುಷಿ ಆಯಿತು ಶಿವಣ್ಣವ್ರ ಬಗ್ಗೆ.
ಮಾತಾಡಿದ್ರೆ ಏನಾದರೂ ಶಿವಣ್ಣ ಅವ್ರ ಬಗ್ಗೆ ಹೇಳಿದ್ದಕ್ಕೆ ಕೇಳ್ತಾ ಇದ್ದೀನಿ.
ಇಲ್ಲ, ಇನ್ನೊಂದು ಆಸೆ ಇದೆ, ಈ ಟೈಟ್ಲದು ಸಾಂಗ್ಸ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಇಲ್ಲ ಪ್ರೀ ರಿಲೀಸ್ ಈವೆಂಟ್ ಆಗಿರ್ಬೋದು, ಎಲ್ಲಾದರೂ ಒಂದು ಕಡೆ ನಾವು ಶಿವಣ್ಣವ್ರನ್ನ ಕರೆಸಿ ಇದು ಅವ್ರ ಕೈಲಿ ಒಂದು ಏನಾದರೂ ಒಂದು ಲಾಂಚ್ ಮಾಡಿಸಿ ಅವ್ರ ಆಶೀರ್ವಾದ ಪಡೆದೇ ಪಡಿತೀವಿ.
ಈಗ ನಿಮ್ಮ ಧ್ರುವ ಅವ್ರದ್ದು ಕೂಡ ಅಷ್ಟೇ ಸಪೋರ್ಟ್ ಇದೆ.
ಹೌದು
ಈಗ ನ್ಯೂ ಇಯರಿಗೆ ಪೋಸ್ಟರ್ ಕೂಡ ಬಿಡ್ಕೊಟ್ ಬಿಡುಗಡೆ ಮಾಡಿದ್ರು. ಸರ್, ಒಂಥರ ನೀವು ಲಕ್ಕಿ ಆಗ್ಬಿಟ್ಟಿದ್ದೀರಾ ಇವಾಗ.
ಹೌದು.
ಅಂದರೆ ಎಲ್ಲ ಥರ ದೊಡ್ಡ ದೊಡ್ಡ ಸ್ಟಾರ್ ಬಳಗನೇ ನಿಮ್ಮ ಬೆನ್ನೆಲುಬಾಗಿ ನಿಂತಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ಎಷ್ಟು ಖುಷಿ ಆಗ್ತಾ ಇದೆ?
ಇಲ್ಲ, ನನಗೆ ಧ್ರುವ ಸರ್ ಮುಂದಿನ ಏನೇ ದಿನಗಳಲ್ಲಿ ಏನೇ ಇದ್ದರೂ ಹೇಳಪ್ಪ, ಚೆನ್ನಾಗಿ ಬಂದು ಮಾಡಿಕೊಡ್ತೀನಿ. ಆ ಪೋಸ್ಟರ್ ನೋಡಿ ಖುಷಿಯಾದರು, ತುಂಬ ಚೆನ್ನಾಗಾಗಿದ್ದೀರಾ, ಏನು ಜಿಮ್ ಗಿಮ್ ಎಲ್ಲ ಮಾಡಿರೋ ಹೆಂಗಿದ್ದೀರಾ, ಒಳ್ಳೇದಾಗಲಿ, ಒಳ್ಳೆ ಪೋಸ್ಟರ್ ಬಿಟ್ಟಿದ್ದೀರಾ ಹೊಸ ವರ್ಷಕ್ಕೆ, ನಿಮ್ಮ ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಅಂದರು. ಮತ್ತು ನಮ್ಮ ವಸಿಷ್ಠಣ್ಣ ಅವರು ಕೂಡ ಚೆನ್ನಾಗಿ ಒಳ್ಳೆ ಸಪೋರ್ಟಿಂಗ್ ನಿಂತಿದ್ದಾರೆ, ಡಾಲಿ ಧನಂಜಯ ಸರ್ ನಿಂತಿದ್ದಾರೆ, ಮತ್ತು ದುನಿಯಾ ವಿಜಯ್ ಸರ್, ನಾನು ಅವ್ರಿಗೆ ಆ್ಯಕ್ಚುಲಿ ಫ್ಯಾನೇ.
ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಗೊತ್ತಿಲ್ಲ ನಮಗೆ ದುನಿಯಾ ವಿಜಯ್ ಸರ್ ಆಗಿರ್ಬೋದು, ಉಪೇಂದ್ರ ಸರ್ ಆಗಿರ್ಬೋದು, ಯಾ ಯಾರ ಕೈಲಿ ನಾವು ಏನು ಮಾಡಿಸ್ತೀವಿ ಗೊತ್ತಿಲ್ಲ. ಒಟ್ಟು ನಮ್ಮ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಏನೇನಿದ್ದಾರೆ ಎಲ್ಲರ ಕೈಲಿ ಒಂದೊಂದು ಏನಾದರೂ ಲಾಂಚ್ ಮಾಡಿಸೇ ಮಾಡಿಸ್ತೀವಿ.
ಸರ್, ಹಾಗೆ ನನ್ನ ಕೊನೆ ಪ್ರಶ್ನೆ, ಈಗ ನಿಮ್ಮನ್ನು ನೋಡಿದ್ರೆ ಫುಲ್ ಫಿಟ್ಟಾಗಿ ಖಡತ್ತಾಗಿ ಕಾಣಿಸ್ತಾ ಇದ್ದೀರಾ ಪೋಸ್ಟರಲ್ಲಿ ಎಲ್ಲ. ಫಸ್ಟು ನೋಡಿದ್ದೀವಿ ನಾವು ನಿಮ್ಮನ್ನು, ಇವಾಗೂ ನೋಡ್ತಾ ಇದ್ದೀವಿ. ಅದ್ ಅದು ಹೆಂಗೆ ಅಷ್ಟು ಟ್ರಾನ್ಸ್ಫಾರ್ಮೇಷನ್ನು ಆ ಥರ? ಅಂದರೆ ತಿನ್ನೋದೆಲ್ಲ ಕಮ್ಮಿ ಮಾಡಿದ್ರ, workout?
full diet Full diet ಮಾಡಿ ಒಂದೂ ಮುಕ್ಕಾಲು ವರ್ಷ ಫುಲ್ಲು ರೆಡಿಯಾಗಿ ಈ ಸಿನಿಮಾಕ್ಕೆ ಅಂತಲೇ ತಯಾರಾಗಿದ್ದೀನಿ ಮೇಡಮ್. ಒಂದೆರಡು ತಿಂಗಳು ಡ್ಯಾನ್ಸ್ ಕಲಿತು, ಒಂದೆರಡು ತಿಂಗಳು ಫೈಟ್ ಕಲಿತು, ಒಂದು ಮುಕ್ಕಾಲು ವರ್ಷ ಬರೀ ಜಿಮ್ಮಲ್ಲೇ ಮೊಟ್ಟೆ ಚಿಕನ್ ಬರೀ ಇವೇನೇನೋ ತರಕಾರಿಗಳೆಲ್ಲ ತಿಂದು ತಿಂದು ಸಾಕಾಗಿದ್ದೀನಿ. ಇವಾಗ ನಾನು ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ. ನಾನು ಊರಿಗೆ ಹೋದ್ರೂ ಜಿಮ್ ಹುಡುಕ್ತಾ ಇದ್ದೀನಿ ಮೇಡಮ್. ಆ ಥರ ಎಣ್ಣೆಗೆ ಅಡಿಕ್ಟ್ ಆಗ್ತಾರಲ್ಲ ಹಾಗೆ ಜಿಮ್ ಇಲ್ದಲೆ ನಾನು ಬದುಕಲ್ಲ ಮೇಡಮ್. ಆ ಪರಿಸ್ಥಿತಿಲಿ ಇದ್ದೀನಿ ಇವತ್ತು.
ಅಂದರೆ ಫುಲ್ ಇವಾಗ fit and fine.
Fit and fine. ಆಮೇಲೆ ನಾವು ಫಿಟ್ ಇದ್ರೆ ಸಾಲದು, ಅದ್ರ ಜೊತೆ ಪರ್ಫಾರ್ಮೆನ್ಸು ಚೆನ್ನಾಗಿರ್ಬೇಕು. ಹಾಗಾಗಿ ನಾವು ಏನು ಬಾಡಿ ಮಾಡಿದ್ದೀವಿ ಅದರ ಡಬಲ್ ನಾವು ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ ಮೇಡಮ್. ನನಗೆ ಕಾನ್ಫಿಡೆಂಟ್ ಇದೆ.
ಈಗ ನಿಮ್ಮ ಊರಲ್ಲೆಲ್ಲ ಹೆಂಗೆ ರಿಯಾಕ್ಷನ್ ಬರ್ತಾ ಇದೆ, ರೆಸ್ಪಾನ್ಸ್ ಬರ್ತಾ ಇದೆ? ಯೂಶ್ವಲ್ ಆಗಿ ನೀವು ಕಾಮಿಡಿ ಕಿಲಾಡಿಗೆ ಬಂದಾಗಲೇ ಒಂದಷ್ಟು ಸಪೋರ್ಟ್ ಸಿಕ್ಬಿಟ್ಟಿರುತ್ತೆ, ಈಗ ಸಿನಿಮಾ ಮೂಲಕ ಎಂಟ್ರಿ ಕೊಡ್ತಾ ಇದ್ದೀರಾ.
ಹೌದು, ಎಲ್ಲರ ಕಡೆಯಿಂದ ಸಪೋರ್ಟ್ ಇದೆ. ಊರ ಕಡೆಯಿಂದ, ಸ್ನೇಹಿತರ ಕಡೆಯಿಂದ, ನಮ್ಮ ಮನೇಲಿ ವೈಫು ಮತ್ತು ನಮ್ಮ ತಾಯಿ ಎಲ್ಲ, ನಮ್ಮ ಎಲ್ಲ ಪ್ರತಿಯೊಂದು ನಮ್ಮ ಕಾಮಿಡಿ ಕಿಲಾಡಿ ಸರ್ಕಲ್ ಪೂರ್ತಿ ಏನಿದ್ದಾರೆ ಅವರೆಲ್ಲ ನಮ್ಮ ಜೀ ಕನ್ನಡ ಸಪೋರ್ಟಿಗೆ ನಿಂತಿದೆ. ನಮ್ಮ ಶರಣಯ್ಯ ಸರ್, ಗಡ್ಡ ಸತೀಶ್ ಸರ್ ಎಲ್ಲರೂ ಕೂಡ ಸಪೋರ್ಟಿಗೆ ನಿಂತಿದ್ದಾರೆ. ಈ ಸಿನಿಮಾ ಗೊತ್ತಿಲ್ಲ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟು ಪ್ರತಿಯೊಬ್ಬರಲ್ಲೂ ಇದೆ.
ಸರ್, ಹಾಗೆ ನನ್ನ ಕೊನೆ ಪ್ರಶ್ನೆ, ಸ್ಮಾಲ್ ಸ್ಕ್ರೀನ್ಗೂ ಬಿಗ್ ಸ್ಕ್ರೀನ್ಗೂ ಇರುವಂತಹ ಬಿಗ್ ಡಿಫ್ರೆನ್ಸ್ ಏನು?
ತುಂಬ ಇದೆ ಮೇಡಮ್. ಅದರಲ್ಲಿ ನಾವು ಸ್ಪೀಡಾಗಿ ಡೈಲಾಗ್ ಹೇಳ್ತೀವಿ, ಪಟ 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 ಅಂತ ಹೇಳ್ತೀವಿ. ಬಟ್ ಇದ್ರಲ್ಲಿ ಹಂಗಾಗಲ್ಲ. ಅನುಭವಿಸಿ ಸಿನಿಮಾಗೆ ಏನು ಬೇಕು ತುಂಬ ಭಾವಿಸಿ ಜೀವಿಸಿ ಆ ಸಿನಿಮಾನ ಹಾವಭಾವಗಳನ್ನು ತಿಳ್ಕೊಂಡು ಚೆನ್ನಾಗಿ ಉಚ್ಚಾರಣೆಗಳು ಮಾಡ್ಬೇಕು ಪದಗಳನ್ನ. ಅಲ್ಲಿ ನಾವು ಸ್ಪೀಡಾಗಿ ಟಪ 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 ಅಂತ ಹೇಳ್ಬಿಡ್ತೀವಿ. ಅಲ್ಲಿ ಅದಕ್ಕೆ ಬೇಕು ಆ ಥರನೇ ಹೇಳ್ಬೇಕು, ಹಂಗಿದ್ರೇ ಕಾಮಿಡಿ. ಬಟ್ ಸಿನಿಮಾಕ್ಕೆ ಹಂಗೆ ಆಗಲ್ಲ, ಬೇರೆನೇ ಏನೋ ಕೊಡಬೇಕು ಅಂತ ತುಂಬ ಚೆನ್ನಾಗಿ ನಮ್ಮ ಡೈರೆಕ್ಟರ್ ಸರ್ ಚೆನ್ನಾಗಿ ತೆಗ್ಸಿದ್ದಾರೆ.
ಓಕೆ, ನೋಡಿದ್ರಲ್ಲ ಸರ್, ನಿಮ್ಮ ಸಿನಿಮಾಗೆ ಒಳ್ಳೆಯದಾಗಲಿ. ಈಗ ಏನು ನೀವು kuladalli keelyavudo ಅನ್ನೋ ಒಂದು ಸಿನಿಮಾ ಮೂಲಕ ಬರ್ತಾ ಇದ್ದೀರಾ, ನಿಮಗೆ ಕೆರಿಯರ್ಗೆ ಒಳ್ಳೆಯದಾಗಲಿ. ಹಾಗೆ ಇನ್ನೂ ಸಾಕಷ್ಟು ಹಿಟ್ ಸಿನಿಮಾಗಳನ್ನು, ಕಮರ್ಷಿಯಲ್ ಸಿನಿಮಾಗಳನ್ನು ನಮ್ಮ ಕನ್ನಡಕ್ಕೆ ಕೊಡಿ. ಆ, ನೋಡಿದ್ರಲ್ಲ, ಇದೇ ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇದಾಗಿತ್ತು ಮನು ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.